ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಅಣ್ಣನ ಮದುವೆ ಪ್ರೀವಿಯಸ್ ಡೇ ಅಂತಂದರೆ ಅರ್ಶಿಣದ ದಿವಸ ಏನೆಲ್ಲ ನಡೀತು ಅಂತ ಹೇಳ್ಬಿಟ್ಟು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕ್ವೈಟ್ ಲೇಟ್ ಬಟ್ ಆದರೆ ಓಕೆ. ರಿಸೆಪ್ಷನ್ ವೀಡಿಯೋ ಅಪ್ಲೋಡ್ ಮಾಡಿದಾದಮೇಲೆ ಇದನ್ನು ಅಪ್ಲೋಡ್ ಮಾಡಬೇಕು, ಕಾರಣಾಂತರಗಳಿಂದ ನಾನು ಅಪ್ಲೋಡ್ ಮಾಡಿದ್ದನ್ನು ಸ್ವಲ್ಪ ಹೋಲ್ಡಲ್ಲಿ ಇಟ್ಕೋಬೇಕಾಯಿತು. ಆ್ಯಂಡ್ ಫೈನಲಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅರ್ಶಿಣ ಶಾಸ್ತ್ರ ಅಂತೂ ನಾನು ಸಿಕ್ಕಾಪಟ್ಟೆನೇ ಎಂಜಾಯ್ ಮಾಡಿದ್ವಿ. ಹೇಮಂತ್ ಅವರು ಕೂಡ ಬಂದಿದ್ದರು, ಊಟ ಮಾಡಿಕೊಂಡು ಹೊರಟ್ಬಿಟ್ವಿ. ಈ ಸೀರೆ ಉಟ್ಕೊಂಡು ನಾನು ಪೋಸ್ಟನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ಒಂದೇ ಕ್ವೆಶನ್ ಏನಪ್ಪ ಅಂದರೆ, ಈ ಸೀರೆನ ಎಲ್ಲಿ ತೊಗೊಂಡ್ರಿ, ಈ ಸೀರೆನ ಎಲ್ಲಿ ತೊಗೊಂಡ್ರಿ. ಆಲ್ಮೋಸ್ಟ್ ಈಗಲೂ 1 ವೀಕ್ ಆಗ್ತಾ ಬಂತು, ಆದರೂ ಕೂಡ ಇನ್ನೂ ಕ್ವೆಶನ್ಸ್ ಸುರಿಮಳೆ ಬೀಳ್ತಾನೇ ಇದೆ.
ಚಿನ್ನಿ, ಶಾರ್ವರಿ ಏನು ಬೇಕು? ಬಂಗಾರ ಇಲ್ಲಿ ನೋಡು, ಮಮ್ಮ ನೋಡಿಲಿ.
ಯಾರಮ್ಮ ಯಾರಮ್ಮ?
ಈಗ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಕೂತ್ಕೊಂಡಿದ್ದೀವಿ. ಸ್ವಲ್ಪ ರೀಲ್ಸ್ ಮಾಡೋಣ ಅಂತ ಪ್ಲ್ಯಾನ್ಸ್ ಇದೆ, ಮಾಡ್ತಾ ಇದ್ದೀವಿ. ನಾನೀಗ ಕಾಣಿಸ್ತಾ ಇದ್ದೀನಿ.
ಸೀರೆ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕಿಂತ ಮುಂಚೆ ಈ ಆಕ್ಸೆಸರೀಸ್ನ ನಾನು ಎಲ್ಲಿ ಪರ್ಚೇಸ್ ಮಾಡಿದೆ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮಲ್ಲಿ ದುವಿತಾ ಫ್ಯಾಷನ್ ಎಂಬುವಂಥ ಪೇಜನ್ನು ನಾನು ಪಿಕ್ ಮಾಡಿದ್ದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಡ್ತೀನಿ, ಸೊ that ಒಂದ್ಸತಿ ಚೆಕ್ ಮಾಡಿ. ಹಾಗೆಯೇ ಒಂದಷ್ಟು ರೀಲ್ಸ್ ಗೀಲ್ಸ್ ಎಲ್ಲ ಮಾಡ್ಕೊಂಡು, ಅಫ್ಕೋರ್ಸ್ ರೆಡಿ ಆದಮೇಲೆ ರೀಲ್ಸ್ ಮಾಡಿಲ್ಲ ಅಂದರೆ ಹೇಗೆ, ರೆಡಿ ಆಗಿಬಿಟ್ಟು ರೀಲ್ಸ್ ಎಲ್ಲ ಮಾಡಿಕೊಂಡು ಇದ್ವಿ. ಇನ್ನು ಈ ಸೀರೆ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸೀರೆ ಬಗ್ಗೆ ನಾನು ಆಲ್ರೆಡಿ ಒಂದು ವೀಡಿಯೋನೂ ಕೂಡ ಮಾಡಿ ಹಾಕಿದ್ದೀನಿ. ಹಂಗಾದರೆ ವೀಡಿಯೋನ ಯಾರೂ ನೋಡೇ ಇಲ್ಲ ಅನ್ನೋ ಥರ ನನಗೆ ಫೀಲ್ ಆಯಿತು. ಯಾಕಂತಂದರೆ ಅಷ್ಟು ಕ್ವೆಶನ್ಸ್ ಬರ್ತಿತ್ತು. ಹಾಗಾಗಿ ಉಟ್ಕೊಂಡಿರೋದಕ್ಕೆ ಅದು ತುಂಬ ಡಿಫ್ರೆನ್ಸ್ ಕಾಣಿಸ್ತಿರ್ಬೋದೇನೋ, ಬಟ್ ಆದರೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೀರೆನ ಫೋಲ್ಡ್ ಮಾಡಿಟ್ಟಿದ್ರು ಕೂಡ ಉಟ್ಕೊಂಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗಾಗಿ ನಿಮಗೆಲ್ಲ ನಾನು ಏನೋ ಬೇರೆ ಸೀರೆ ಉಟ್ಕೊಂಡಿದ್ದೀನಿ ಅನ್ನೋ ಥರ ಕಾಣಿಸ್ತಿರಬಹುದೇನೋ, ನೋಡದೇ ಇರೋರಿಗೆ ಇಲ್ಲಿದೆ ನನ್ನ ಉತ್ತರ. ಇದು ಈ ಸೀರೆನ ಬಂದು ನಾನು ಯಾವುದೋ ಒಂದು ಲೋಕಲ್ ಶಾಪಲ್ಲಿ ತೊಗೊಂಡಿದ್ದು, ನಮ್ಮೂರಿನ ಪಕ್ಕದ ಊರಲ್ಲಿ ತೊಗೊಂಡಿದ್ದನ್ನು. ಆ್ಯಕ್ಚುಲಿ ಈ ಸೀರೆ ಬಂದು 3000 ಚೇಂಜ್ ಅಂತ ಅನ್ಸುತ್ತೆ, 3200 300 ಕೊಟ್ಟೆ ಬಹುಶಃ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ತುಂಬ ದಿವಸ ಆಯಿತು ತೊಗೊಂಡು. ನಾನು ತಿರುಪತಿಗೆ ಹೋಗ್ಬೇಕಾದ್ರೆ ಉಟ್ಕೊಳ್ಳೋಣ ಅಂಥೇಳಿ ತೊಗೊಂಡಿದ್ದ ಸೀರೆ ಇದು. ಆ್ಯಕ್ಚುಲಿ ಅದಕ್ಕೆ ಉಟ್ಕೊಂಡೇ ಇಲ್ಲ, ಯಾಕಂತಂದರೆ ಮಗುನ ಇಟ್ಕೊಂಡು ಕಷ್ಟ ಆಗಬಹುದೇನೋ ಅಂತ ಅನ್ನಿಸ್ಬಿಡ್ತು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ನಂಗೆ ಹಂಗೆ ಅನ್ನಿಸ್ತು, ಹಾಗಾಗಿ ಉಟ್ಕೊಂಡಿಲ್ಲ ಅಷ್ಟೇ. ಆ್ಯಂಡ್ ಫೈನಲಿ ನಮ್ಮ ಅಣ್ಣ ಮದುವೆಗೆ ಅರ್ಶಿಣದ ಶಾಸ್ತ್ರಕ್ಕೆ ಉಟ್ಕೋಬೇಕಾಯ್ತು, ಉಟ್ಕೊಂಡೆ. ಆ್ಯಂಡ್ ತುಂಬ ಅಂದರೆ ತುಂಬ ಜನನೂ ಕೇಳಿದ್ರು. ಅಲ್ಲೂ ಕೂಡ, ಅಲ್ಲಿ ಮದುವೆಯಲ್ಲಿ ಮನೆಯಲ್ಲೂ ಕೂಡ ಕೇಳಿದ್ರು, ನಿನ್ನ ಸೀರೆ ತುಂಬ ಚೆನ್ನಾಗಿತ್ತು, ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫೈನಲಿ ನನಗಂತೂ ತುಂಬಾ ಖುಷಿ ಆಯಿತು. ಏನಕ್ಕೆ ಇದಕ್ಕೊಂದು ಪರ್ಟಿಕ್ಯುಲರ್ ಕಾರಣ ಇದೆ ರೆಡ್ ಸೀರೆಗೆ ಅಂತಂದರೆ, ನಾನು ನನ್ನ ಮದುವೆ ರಿಸೆಪ್ಷನ್ಗೂ ಕೂಡ ರೆಡ್ ಸ್ಯಾರಿ ಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ತುಂಬ ಹುಡುಕ್ತಿದ್ದೆ, ಬಟ್ ಆದರೆ ನನಗೆ ಸಿಕ್ಕೇ ಇಲ್ಲ, ಸಿಕ್ಕೇ ಇಲ್ಲ ಅಂದರೆ ಸಿಕ್ಕೇ ಇಲ್ಲ. ಆ್ಯಂಡ್ ಫೈನಲಿ ಒಂದು ರೆಡ್ ಸೀರೆ ಉಟ್ಕೊಂಡು ನಾನು ತುಂಬಾ ಖುಷಿಪಟ್ಟೆ. ಆ್ಯಂಡ್ ತುಂಬ ಜನ ಕೇಳಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಯಿತು. ನಿಮ್ಗೇನಾದರೂ ಬೇಕು ಅಂತಂದರೆ ಯಾವುದಾದ್ರೂ ಮಾರ್ಕೆಟಲ್ಲಿ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಒಂದು ಸತಿ ಚೆಕ್ ಮಾಡಿ. ರೆಡ್ಡಲ್ಲಿರೋ ಕಲೆಕ್ಷನ್ನ ಫಸ್ಟ್ ಚೆಕ್ ಮಾಡಿ, ಸೊ that ನಿಮ್ಗೆ ಯಾವುದಾದ್ರೂ ಒಂದು ಇಷ್ಟ ಆಗುತ್ತೆ. ಇದು ಬನಾರಸಿ ಕೈಂಡ್ ಆಫ್ ಸೀರೆ ಅಂತ ಅನ್ಸುತ್ತೆ, ಇದನ್ನು ಹಂಗೆ ಅನ್ಬೋದೇನೋ, ಬನಾರಸಿ ಅಂತ ಅನ್ಬೋದೇನೋ, ನನಗೆ ಗೊತ್ತಿಲ್ಲ. ಇದನ್ನು ಏನಂತ ಹೇಳ್ತಾರೆ ಅಂತಲೂ ನನಗೆ ಗೊತ್ತಿಲ್ಲ. ಅವರು ತೋರಿಸಿದಾಗ ಇದು ಒಂದೇ ಪೀಸ್ ಇರೋದು, ಇದು ಒಂದೇ ಕಲೆಕ್ಷನ್ನಲ್ಲೇ ರೆಡ್ ಬಂದಿರೋದು, ಇದು ಒಂದೇ ಅಂತ ಹೇಳಿದ್ರು. ನಂಗೆ ಇದು ಬೇಕೇ ಬೇಕು, ನಾನು ರೆಡ್ ತೊಗೋಬೇಕು ಅಂತ ತುಂಬ ಆಸೆ ಪಡ್ತಿದ್ದೆ ಅಂತ ಫೈನಲಿ ತೊಗೊಂಡೆ. ಎಲ್ಲರೂ ಎಲ್ಲೋ ಸೀರೆ ಉಟ್ಕೊಬರ್ತಾರೆ ಅರ್ಶಿಣಕ್ಕೆ, ಬಟ್ ಆದರೆ ನಾನು ಡಿಫ್ರೆಂಟಾಗಿರಲಿ ಅಂತ ಹೇಳಿ ರೆಡ್ ಸ್ಯಾರಿನ ಉಟ್ಕೊಂಡು ಹೋಗಿದ್ದೆ. ಆ್ಯಕ್ಚುಲಿ ಇವರು ನಮ್ಮ ದೊಡ್ಡಮ್ಮ ಲಾಸ್ಟಲ್ಲಿ ಪಿಂಕ್ ಸೀರೆ ಉಟ್ಕೊಂಡಿದ್ದಾರಲ್ಲ, ಅವ್ರು ನಮ್ಮ ದೊಡ್ಡಮ್ಮ. ಆ್ಯಂಡ್ ಲಾಸ್ಟಲ್ಲಿ ಎಲ್ಲರೂ 9 ಜನ ಮುತ್ತೈದೆಯರು ಆ ಮಂಗಳಾರತಿ ತೆಗಿಬೇಕು ಅಂತ ಹೇಳಿದ್ರು. ಹಾಗಾಗಿ ನಾನು ಜಾಯ್ನ್ ಆದೆ. ನನಗೊಂಥರ ಒಂದು ಸ್ಪೆಷಲ್ ಮ್ಯಾರೇಜ್ ಅಂತ ಹೇಳ್ಬೋದು. ಹೇಳಿದ್ನಲ್ಲ ನಾನು ಫಸ್ಟ್ ಟೈಮ್ ನಾನು ಎಲ್ಲ ಶಾಸ್ತ್ರಲ್ಲೂ ಅಟೆಂಡ್ ಮಾಡ್ತಿರೋದು. ಹಾಗಾಗಿ ನಂಗೆ ಒಂಥರ ಖುಷಿ. ನಮ್ಮ ದೊಡ್ಡಮ್ಮಗೆ ನಾನೇ ತಲೆ ಬಾಚಿದ್ದು. ಈ ಜಡೆನೂ ಕೂಡ ತುಂಬ ಜನ ಕೇಳ್ತಾರೆ, ಹೆಂಗೆ ಹಾಕೋತೀರಾ ತೋರಿಸಿ, ಹೆಂಗೆ ಹಾಕೋತೀರ. ವೆರಿ ಸಿಂಪಲ್ ಅದು. ನಾನು ಯಾವಾಗಲಾದರೂ ಹಾಕ್ಕೊಂಡಾಗ I promise, ನಾನು ಖಂಡಿತವಾಗ್ಲೂ ಜಡೆನ ಹಾಕ್ಕೊಂಡು ನಿಮಗೂ ಕೂಡ ತೋರಿಸ್ತೀನಿ. ಕೆಲವೊಬ್ಬರು ಕೇಳ್ತಾರೆ, ನೀವು ಮಾತ್ರ ಎಲ್ಲ ಹಾಕೋತೀರಾ, ನಿಮ್ಮ ಸಬ್ಸ್ಕ್ರೈಬರ್ಸ್ಗೂ ತೋರಿಸಿ ಹೇಗೆ ಹಾಕೊಳ್ಳೋದು ಏನು ಅಂತ ಹೇಳ್ಬಿಟ್ಟು, ನಾವು ಕೂಡ ಹಾಕೋತೀವಿ ಅಂತ ಹೇಳ್ಬಿಟ್ಟು. ನಾನು ನಿಮಗೆ ತೋರಿಸ್ಬಾರ್ದು ಅಂತಲ್ಲ, ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ. ನನಗೊಂದು ಚೂರು ಟೈಮೇ ಸಿಗೋದಿಲ್ಲ. ಮಗು ನೋಡ್ಕೊಳ್ಳೋದು, ನನ್ನ ಕೆಲಸ ಮುಗಿಸೋದು, ನಾನು ರೆಸ್ಟ್ ಮಾಡೋದು, ಇಷ್ಟರಲ್ಲೇ ನನ್ನ ಟೈಮ್ ಓಡ್ತಿದೆ ಅಂದರೆ ಹೆಂಗೆ ಓಡ್ತಿದೆ ಅಂದರೆ ಅಷ್ಟು ಫಾಸ್ಟಾಗಿ ಓಡ್ತಿದೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಒಂದು ವರ್ಷ ಮಗು ಸ್ವಲ್ಪ ದೊಡ್ಡೋಳಾದ್ಲು ಅಂತಂದರೆ ನನಗೂ ಈಸಿ ಆಗುತ್ತೆ. ಅವಳು ಎಲ್ಲದಕ್ಕೂ ಮಮ್ಮ ಅದೇನು, ಮಮ್ಮ ಇದೇನು, ಹಾಂ ಯಾಕೆ ಏನು ಕತೆ ಅದು ಇದು ಅಂತೆಲ್ಲ ಕೇಳ್ತಾನೆ ಇರ್ತಾಳೆ. ಬೇರೆದು ನೋಡಿದ್ದನ್ನು ಕೂಡ ಇಮಿಡಿಯೇಟ್ ಮಾಡ್ತಾ ಇರ್ತಾಳೆ. ನಾವು ಬೆಳಗ್ಗೆ ಬಳೆ ಶಾಸ್ತ್ರ ಇತ್ತು ಆ್ಯಂಡ್ ಸಂಜೆ ಬಂದುಬಿಟ್ಟು ಅರ್ಶಿಣದ ಶಾಸ್ತ್ರ ಇತ್ತು. ಬೆಳಗ್ಗೆ ಹೂವು ಎಲ್ಲ ಹಾಕಿದಾಗ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ನನ್ನ ಮೇಲೆ ರಿಪೀಟ್ ಮಾಡ್ತಿದ್ಲು. ನನಗಿದು ಕೈ ಐಡಿಯಾನೇ ಸಿಕ್ಕಿಲ್ಲ, ನಾನು ಮೇಲೆ ಬರಬೇಕಿತ್ತು. ಆಮೇಲೆ ಅನ್ನಿಸ್ತು, ಅಯ್ಯೋ ನಾನು ಕುತ್ಕೊಂಬಿಟ್ಟೆ ಅಂಕಲ್ ಹಿಂಗೆ, ನಾನು ಅಲ್ಲೇ ಅರ್ಶಿನ ಇಟ್ಬಿಟ್ಟು ಹಂಗೆ ಕೂತಿದ್ದೆ, ಹಾಗೇ ಅಲ್ಲೇ ಜಾಯಿನ್ ಆಗಿಬಿಟ್ಟೆ. ಆ್ಯಂಡ್ ಫೈನಲಿ ಇದೊಂದು ಒಂದಷ್ಟು ಪೋಸಸ್ನೆಲ್ಲ ಕ್ರಿಯೇಟ್ ಮಾಡಿಬಿಟ್ಟು ನಾವು ಇಟ್ಕೋತಿದ್ವಿ. ಆ್ಯಂಡ್ ನಾನು ತುಂಬ ಎಂಜಾಯ್ ಮಾಡಿದ್ದು ಅಂದರೆ ನನ್ನ ಅರ್ಶಿನ ಶಾಸ್ತ್ರದಕ್ಕಿಂತ, ನನ್ನ ಮದುವೆ ಅರ್ಶಿನ ಶಾಸ್ತ್ರದಕ್ಕಿಂತ ಇವ್ರ ಮದುವೆ ಅರ್ಶಿನ ಶಾಸ್ತ್ರದಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗಂಡು ಹೆಣ್ಣಿಗೆ ಏನೂ ಎಂಜಾಯ್ ಮಾಡೋಕ್ಕಿರಲ್ಲ, ಅವ್ರು ಮಾಡಿದ್ದೆಲ್ಲ ಮಾಡಿಸ್ಕೊಂಡು ಸೈಲೆಂಟಾಗಿ ಕೂತ್ಕೋಬೇಕಾಗುತ್ತೆ ಅಷ್ಟೇನೆ. ಬಟ್ ಆದರೆ ಸೈಡ್ಸ್ ಇರ್ತಾರಲ್ಲ, ಅವರಂತೂ ಫುಲ್ ಎಂಜಾಯ್ ಮಾಡ್ಬೋದು ಮಾಡಿದ್ರೆ. ನಂಗಂತೂ ತುಂಬಾ ಖುಷಿ ಆಯಿತು ಈ ಸ್ಪೆಷಲ್ ಮೂಮೆಂಟ್ಸ್ ಎಲ್ಲನೂ, ಈ ಥರ ಎಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿದ್ದು ಎಲ್ಲನೂ ಕೂಡ ತುಂಬ ಖುಷಿ ಆಯಿತು. ಆ್ಯಂಡ್ ಫೈನಲಿ ನಾನು ಈ ಥರ ಹೂವು ಎಲ್ಲ ಹಾಕ್ಕೊಳ್ಳಿ ಚೆನ್ನಾಗಿರತ್ತೆ ಹಾಗೆ ಹೀಗೆ ಅಂತ ಏನೇನೋ ನಾನು ದೀಪ್ತಿ ಎಲ್ಲರೂ ಕೂಡ ಐಡಿಯಾಸ್ ಕೊಡ್ತಿದ್ವಿ. ಆ್ಯಂಡ್ ನಾವು ಒಂದು ಲಾಸ್ಟ್ ಗ್ರೂಪ್ ಪಿಕ್ಸ್ ಎಲ್ಲ ತೊಗೋತಿದ್ವಿ. ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ, ಆಮೇಲೆ ನಮ್ಮ ದೊಡ್ಡಮ್ಮ ಅವ್ರ ತಂಗೀರು, ಆ ಕಡೆ ಈ ಕಡೆ ಇರೋರು ನಮ್ಮ ದೊಡ್ಡಮ್ಮ ಅವ್ರ ತಂಗೀರು. ನಮ್ಮ ಮಮ್ಮಿಗೆ ಯಾರೂ ತಂಗಿ ಇಲ್ಲ, ನಮ್ಮ ಮಮ್ಮಿ ಒಬ್ಬರೇ. ಆ್ಯಂಡ್ ಫೈನಲಿ ಅಫ್ಕೋರ್ಸ್ reels ಮಾಡದೆ ಬಿಡ್ತೀವ ನಾವು. ನಾನು ದೀಪ್ತಿ ರಶ್ಮಿ ಎಲ್ಲ ಸೇರಿಕೊಂಡು ಇಲ್ಲ ರೀಲ್ಸ್ ಮಾಡೋಣ, ನಾನು ಆ ಹಾಡಿಗೆ ಮಾಡೋಣ ಈ ಹಾಡಿಗೆ ಮಾಡೋಣ ಅಂಥೇಳಿ ನಾನು ಕೂಡ ರೆಡಿಯಾಗಿ ಆ್ಯಂಡ್ ಫೈನಲಿ ವೀಡಿಯೋಸ್ ಎಲ್ಲ ಮಾಡಿದ್ವಿ. ಬಟ್ ಆದರೆ ಇನ್ನೂ ಪೋಸ್ಟ್ ಮಾಡಿಲ್ಲ. ಇದೆಲ್ಲನೂ ಕೂಡ ಮಾಡ್ಕೊಂಡಿದ್ದೀನಿ, ಯಾವ್ದ್ಯಾವ್ದಕ್ಕೆ ಪೋಸ್ಟ್ ಮಾಡಬೇಕು ಅಂಥದ್ದಕ್ಕೆಲ್ಲ ಮಾಡಿದ್ದೀನಿ ಅಷ್ಟೇನೆ. ಅದೇ ಸೀರೆನ ಎಷ್ಟು ಸತಿ ಅದೇ ಒಂದೇ ಕಾಸ್ಟ್ಯೂಮ್ನ ಪೋಸ್ಟ್ ಮಾಡೋದು ಅಂತ ಹೇಳಿ ಅಷ್ಟೇ ಸ್ಟಾಪ್ ಮಾಡಿಬಿಟ್ಟೆ. ಆ್ಯಂಡ್ ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿದೆ. ಆ್ಯಂಡ್ ತುಂಬಾ ಬ್ಯೂಟಿಫುಲ್ ಆಗಿತ್ತು. ಕಂಪ್ಲೀಟ್ ನನ್ನ ಲೈಫ್ ಲಾಂಗ್ ಇನ್ನು ನನಗೆ ರೆಡ್ ಸ್ಯಾರಿ ಮೇಲೆ ಇದ್ದಿದ್ದು ಲವ್ ಅಂತೂ ಇನ್ನೂ ಜಾಸ್ತಿ ಆಗಿದೆ ಹೊರತು ಕಡಿಮೆ ಆಗಲಿಲ್ಲ. ನಾನು ರೆಡ್ ಸ್ಯಾರಿ ಉಟ್ಕೊಂಡ್ಬಿಟ್ರೆ ಓಂ ಶಕ್ತಿ ಥರ ಕಾಣಿಸ್ಬಿಡ್ತೀನ ಅನ್ನೋ ಥರ ಫೀಲಿಂಗು ಇತ್ತು ನನಗೆ. ಅಫ್ಕೋರ್ಸ್ ಅಲ್ವಾ, ರೆಡ್ ಸ್ಯಾರಿ ಉಟ್ಕೊಂಡ್ರೆ ಓಂ ಶಕ್ತಿಗೆ ಸಿಂಬಲೇ ರೆಡ್ ಅಲ್ವಾ, ರೆಡ್ ಸೀರೆ ಥರ ಕಾಣಿಸ್ಬಿಡುತ್ತೇನೋ ಅಂತಿದ್ದೆ. ಬಟ್ ಆದರೆ ನೋ, ತುಂಬಾ ಈ ಥರ ಗೋಲ್ಡ್ ಫಿನಿಶ್ ಎಲ್ಲ ಮಿಕ್ಸ್ ಆಗಿರೋದನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬೆಳಗ್ಗೆ ಮುಹೂರ್ತಮ್ ದಿವಸ ಹರಿಬರಿ 8th ಮುಹೂರ್ತಮ್ ದಿವಸ ಬಂದು ನಾನು ಮುಹೂರ್ತಮ್ ವ್ಲಾಗನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಂಗೆ ಕಂಪ್ಲೀಟ್ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಜಸ್ಟ್ ಒಂದು 5-6 ಮಿನಿಟ್ಸ್ ಆಯಿತು ಅಷ್ಟೇ ವೀಡಿಯೋ ಮಾಡೋಕ್ಕೆ ನನ್ನ ಕೈಯಲ್ಲಿ. ರಾತ್ರಿ ನನಗೆ ರಿಸೆಪ್ಷನ್ ವೀಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ತುಂಬ ಜನ ಕೇಳಿದರೆ, ಅಕ್ಕ ತುಂಬ ಚೆನ್ನಾಗಿ ರೆಡಿ ಆಗಿದ್ದೀರಾ, ಬಟ್ ಆದರೆ ಹೇರ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂಥೇಳಿ ಅದಕ್ಕೊಂದು ಏನು ನನಗೆ ನಗು ಬರ್ತಿದ್ದೆ ಈಗ, ಏನಕ್ಕೆ ಹೇರ್ ಸ್ಟೈಲ್ ಮಾಡ್ಕೊಂಡಿಲ್ಲ ಅಂತ ರೀಸನ್ ಹೇಳಬೇಕು ಅಂತಂದರೆ, ದೀಪ್ತಿನೂ ನಾನು ಚೆನ್ನಾಗಿ ಜಗಳಾಡ್ಬಿಟ್ವಿ. ನಾನು ಒಂಚೂರು ನೇಲ್ ಪಾಲಿಷ್ ಹಾಕ್ಕೊಳ್ಳಿಲ್ಲ. ಯಾಕಂತಂದರೆ ಪ್ರೀವಿಯಸ್ ಡೇ ಅಂತಂದರೆ ಸೆವೆಂತ್ ಅಲ್ಲ ಸಿಕ್ಸ್ತ್ ಬಂದು, ಹಾಂ ಸಿಕ್ಸ್ತ್ ಬಂದು ನಮಗೆ ಮೇಕಪ್ ಇತ್ತು. ಅದನ್ನು ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನು ಎಕ್ಸಾಸ್ಟ್ ಆಗಿಬಿಟ್ಟಿದ್ದೆ. ಮೆಹಂದಿ ಹಾಕ್ಕೊಂಡಿಲ್ಲ, ನೇಲ್ ಪಾಲಿಷ್ ಹಾಕ್ಕೊಂಡಿಲ್ಲ, ಎಂಥದ್ದು ಹಾಕ್ಕೊಳ್ಳಿಲ್ಲ. ಆಮೇಲೆ ಸೆವೆಂತ್ ಬಂದು ಬೆಳಗ್ಗೆ ಒಂದು ಮೇಕಪ್ ಇತ್ತು, ಅದನ್ನು ಬೆಳಗ್ಗೆ ಮೇಕಪ್ ಇರಲಿಲ್ಲ. ನಾವು ಏನೋ ಮಾಡಿದೆ, ನಾನು ನೆನಪು ಬರ್ತಾ ಇಲ್ಲ. ಒಟ್ಟಿನಲ್ಲಿ ನಾನು ನೇಲ್ ಪಾಲಿಷ್ ಹಾಕ್ಕೊಂಡಿಲ್ಲ, ಏನೂ ಹಾಕ್ಕೊಂಡಿಲ್ಲ. ಇವರೆಲ್ಲನೂ ಚೆನ್ನಾಗಿ ಎಲ್ಲ ಹಾಕ್ಕೊಂಡಿದ್ದಾರೆ, ನಾನು ಏನೂ ಹಾಕ್ಕೊಂಡೇ ಇಲ್ಲ. ನೀವು ನನ್ನ ಕೈ ಮಾತ್ರ ನೋಡ್ಬೋದು, ಎಲ್ಲರೂ ಎಲ್ಲ ಹಾಕ್ಕೊಂಡಿದ್ದಾರೆ, ನಾನು ಏನೂ ಹಾಕ್ಕೊಂಡೇ ಇಲ್ಲ. ಆಮೇಲೆ ಸರಿ ನೇಲ್ ಪಾಲಿಷ್ ಹಾಕೊಳ್ಳೋಣ ಅಂತೇಳಿ ನಮ್ಮ ಪಲ್ಲವಿ ಕೈಲಿ, ಅಂದರೆ ನಮ್ಮ ಮಾವನ ಮಗಳ ಕೈಯಲ್ಲಿ ಹಾಕ್ಸ್ಕೊತಾ ಇದ್ದೆ. ಅವಳಿಗೂ ಪಾಪ ಏನೂ ಹಾಕ್ಕೊಂಡಿರ್ಲಿಲ್ಲ ನೇಲ್ ಪಾಲಿಷ್, ನಾನು ಅವಳಿಗೂ ಹಾಕ್ತಾ ಇದ್ದೆ. ಹಾಕ್ತಿದ್ರೆ ನಮ್ಮ ದೀಪ್ತಿ ಇಟ್ಕೊಂಡು ಪಲ್ಲವಿನ ಕರೆದ್ಲಂತೆ. ಬಟ್ ಆದರೆ ನನಗೂ ಕೇಳಿಸ್ಲಿಲ್ಲ, ಅವಳಿಗೂ ಕೇಳಿಸ್ಲಿಲ್ಲ. ನಮ್ಮ ಪಾಡಿಗೆ ನಾವು ಗಾಸಿಪ್ ಅದು ಇದು ಮಾತಾಡಿಕೊಂಡು ನಾವು ಮಾಡ್ತಾಯಿದ್ವಿ. ಬಟ್ ಆದರೆ ಅವಳು ಫೈನಲಿ ಜಗಳ ಮಾಡ್ಕೊಂಡು ಹೋದ್ಲು. ಪಲ್ಲವಿಗೋಸ್ಕರ ನಾನು ದೀಪ್ತಿ ಜೊತೆ ಜಗಳ ಆಡಬೇಕಾಯ್ತು. ಇದೇ ಕಾರಣ ನಾನು ಹೇರ್ ಸ್ಟೈಲ್ ಮಾಡ್ಕೊಂಡೇ ಇರೋ ಕಾರಣ ನನಗೆ ಅಷ್ಟೊಂದು ಪೇಷನ್ಸು ಇರಲಿಲ್ಲ. ಆ್ಯಂಡ್ ನನಗೂ ಹೊಟ್ಟೆ ನೋವು ಅಂದರೆ ಹೊಟ್ಟೆ ನೋವಾಯಿತು, ಕೋಲ್ಡ್ ಆಗಿಬಿಡ್ತು. ಆಮೇಲೆ ಚೌಟ್ರಿಗೆ ಹೋದ್ಮೇಲೆ ಒಂದಾದ್ವಿ, ಏನು ಪ್ರಯೋಜನ? ಚೌಟ್ರಿಗೆ ಹೋದ್ಮೇಲೆ ಒಂದಾದಮೇಲೆ ಹೇರ್ ಸ್ಟೈಲು ಮಾಡ್ಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ. ಆ್ಯಂಡ್ ಬೆಳಗ್ಗೆ ಅಂತೂ ನಂಗೆ ಈ ಮದುವೆ ಮುಗಿಸ್ಬಿಟ್ಟು ಬೇಗ ನನ್ನ ಮನೆಗೆ ಹೋಗ್ಬಿಟ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು. ಹೊಟ್ಟೆ ನೋವು ಅಂದರೆ ವಿಪರೀತ ಹೊಟ್ಟೆ ನೋವು. ಅದು ಏನಾಯಿತು ಏನು ಕಥೆನೋ, ಆಲ್ಮೋಸ್ಟ್ ಒಂದು 4 ಡೇಸ್ ನಂಗೆ ಕಂಟಿನ್ಯೂಸ್ ಆಗಿ ಹೊಟ್ಟೆ ನೋವಿತ್ತು. ಕಂಟಿನ್ಯೂಸ್ ಅಂದರೆ ಕಂಟಿನ್ಯೂಸ್ ಆಗಿ ಹೊಟ್ಟೆ ನೋವಿತ್ತು. ಆ್ಯಂಡ್ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ, ಬಟ್ ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಆ್ಯಂಡ್ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಮಾತ್ರ ತೊಗೊಂಡೆ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡಿದ್ರಿ, ಹೆಣ್ಣು ಯಾರಂತ ನನಗೆ ಗೊತ್ತು, ವಿಶಾಲು ಅಲ್ವಾ, ವಿಶಾಲು ಅಲ್ವಾ? ಎಸ್, ವಿಶಾಲು ಅವರೇನೇನೆ. ಆ್ಯಂಡ್ ಇವರಿಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾ ತುಂಬ ಚೆನ್ನಾಗಿ 100 ವರ್ಷ ಬಾಳಿ ಅಂತ ಮನಸ್ಸಿಂದ ಹಾರೈಸ್ತೀನಿ ನಾನು. ನನಗೆ ಈ ಥರ ಗಂಡು ಹೆಣ್ಣನ್ನೆಲ್ಲ ನೋಡೋದಂದರೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನನ್ನ ಮದುವೆ ಫೀಲಿಂಗ್ಸು ನನಗೆ ಆಫ್ಕೋರ್ಸ್ ಜ್ಞಾಪಕ ಬರುತ್ತೆ. ಯಾಕಂತಂದರೆ ಇದೇ ಚೌಟ್ರಿಯಲ್ಲೇ ನಾನು ಮದುವೆ ಆಗಿದ್ದು. ಹಾಗಾಗಿ ನನಗೂ ಒಂಥರ, ನಾನು ಒಂದ್ಸತಿ ಎಂಗೇಜ್ಮೆಂಟು ಇಲ್ಲೇ, ಮದುವೆನೂ ಇಲ್ಲೇ, ಎಲ್ಲಾನು ಅದೇ ಪ್ಯಾಲೇಸಲ್ಲೇ, ಕೃಷ್ಣ ಪ್ಯಾಲೇಸಲ್ಲೇ ಆಗಿದ್ದರಿಂದ ಅದೊಂಥರ ಇಮೋಷನ್ ಅಂತ ಹೇಳ್ಬೋದು. ಬೇರೆಯವ್ರ ಮದುವೆ ಆಗ್ತಿದ್ರೆ ಏನೋ ನಾನೇ ಮದುವೆ ಆಗಾಗ ಬರ್ತಾಯಿದ್ದೀನಿ ಅನ್ನೋ ಥರ ಅನಿಸ್ಬಿಡುತ್ತೆ. ಈ ಸಾರಿ ಪಿನ್ನಿಂಗ್ನು ಅಷ್ಟೇ ತುಂಬ ಜನ ಕೇಳಿದ್ರಿ, ಅಕ್ಕ ಹೆಂಗೆ ಪಿನ್ ಮಾಡ್ಕೊಂಡಿದ್ದೀರಾ, ಸಿಂಗಲ್ ಪಿನ್ನ ಅಷ್ಟು ಪ್ರಾಪರಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ? ಏನೂ ಇಲ್ಲ, ಜಸ್ಟ್ ಮೇಲ್ಗಡೆ ಒಂದು ಪಿನ್ ಮಾಡಿಕೊಂಡು ಕೆಳಗಡೆ ಇರುತ್ತಲ್ಲ, ಫುಲ್ಲು ಉದ್ದಗಿರುತ್ತಲ್ಲ, ಅದನ್ನು ಕೈ ಮೇಲೆ ಹಾಕೋಬೇಡಿ. ಆ ಬಾರ್ಡರಿಂದ ನೀಟಾಗಿ ಫೋಲ್ಡ್ ಮಾಡಿ ಒಂದು ಪಿನ್ ಹಾಕ್ಬಿಟ್ಟು ಹಾಕೊಂಡ್ರೆ ಅಷ್ಟೇ ಸಿಂಪಲ್. ನೀವು ನಾನು ಹಾಕ್ಕೊಂಡಿರೋದು ನೋಡಿದ್ರೇ ನಿಮ್ಗೆ ಅರ್ಥ ಆಗುತ್ತೆ. ವೆರಿ ಈಸಿ, ಬಟ್ ಆದರೆ ಸೂಪರ್ಬ್ ಈಸಿಯಾಗಿರುತ್ತೆ ನಿಮ್ಗೆ ಹ್ಯಾಂಡಲ್ ಮಾಡೋಕ್ಕೆ, ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಫೈನಲಿ ಇನ್ನೇನು ಒಳಗೆ ಹೋಗ್ತಿದ್ದಂಗೆ ನಾವು ಹೊರಡೋಣ ಅಂತೇಳ್ಬಿಟ್ಟು ಎಲ್ಲರೂ ಬರ್ತಿದ್ವಿ. ನಮ್ಮ ಶುಕಿ ರೆಡಿಯಾಗಿ ನಾನು ಹೋಗಬೇಕು, ಮನೆಗೆ ಹೋಗ್ಬೇಕು ಅನ್ನೋ ಥರ ಓಡ್ತಿದ್ಲವಳು. ಬೇಡ ಇಲ್ಲೇ ಇರ್ತೀನಿ ಅಂತಂದರೆ ಅವಳ ಮಕ್ಳು ಎಲ್ಲಿರ್ತಾಳೋ ಅಲ್ಲಿ ಇರಬೇಕು. ಇನ್ನು ನಮ್ಮ ದೊಡ್ಡಮ್ಮ ಅವ್ರು ಕರೆದ್ರು, ಸರಿ ಅಂದ್ಬಿಟ್ಟು ಫೋಟೋ ಇಡ್ಸ್ಕೊಳ್ಳೋಣ ಅಂತ ಬಂದ್ವಿ. ಆ ಫೋಟೋ ಇಡಿಸ್ಕೊಂಡಿದ್ದೆ ತಡ, ನಾವು ಫೋಟೋ ನಮ್ಮದು ಒಂದು ಫ್ಯಾಮಿಲಿ ಫೋಟೋ ಆಯಿತು, ನಮ್ಮ 3 ಜನದ್ದು ಒಂದು ಫೋಟೋ ಆಯಿತು, ಎಲ್ಲಾರ್ದು ಒಂದಷ್ಟು ಫೋಟೋ ಶೂಟ್ಸ್ ಎಲ್ಲ ಆಯಿತು. ಮುಗಿಸ್ಕೊಂಡು ನಾನು ಮನೆಗೆ ಹೋಗೋಣ ಅಂತೇಳ್ಬಿಟ್ಟು ಓಡ್ತಾ ಇದ್ದೀನಿ ನಾನಂತೂ. ಮತ್ತು ಈ ಬ್ಯಾಗನ್ನು ಕೇಳಬೇಡಿ, ಈ ಬ್ಯಾಗು ಯಾವಾಗಲೋ ಮೀಶೋದಲ್ಲಿ ತೊಗೊಂಡಿದ್ದು. ಆ್ಯಂಡ್ ನಮ್ಮ ದೊಡ್ಡಪ್ಪ ಹೆಲ್ಪ್ ಮಾಡ್ತಿದ್ರು, ಫೋಟೋ ಹಿಡಿಸ್ಕೊತಾ ಇದ್ದೀರಲ್ಲ ಕೊಡಿ ಹಿಡ್ಕೊತೀನಿ ಅಂತ ಹೇಳ್ಬಿಟ್ಟು. ನಾನು ನಮ್ಮ ಮಮ್ಮಿ ಮನೆಗೆ ಯಾವ ಬ್ಯಾಗು ತೊಗೊಂಡೋಗಿರಲಿಲ್ಲ, ಅಲ್ಲಿ ಅದು ಈ ಬ್ಯಾಗ್ ಇತ್ತು, ಹಾಗಾಗಿ ಅದನ್ನೇ ಯೂಸ್ ಮಾಡಿಕೊಂಡೆ ಅಷ್ಟೇನೆ. ಅಯ್ಯೋ ಇವ್ರು ಗೊತ್ತಲ್ಲ, ನಮ್ಮ ಮಾವ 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 ಹೆಂಡ್ತಿ, ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ, ದೀಪ್ತಿ ಮತ್ತು ನಾನು, ರಶ್ಮಿ, ಓಕೆನಾ, ಇಷ್ಟು. ಆ್ಯಂಡ್ ಫೋಟೋ ಶೂಟೆಲ್ಲ ಮಾಡಿಕೊಂಡು ನನ್ನ ಈ ಸೀರೆ ಎಲ್ಲಿ ಏನು ಅಂತಂದರೆ, ಈ ಸೀರೆ ಎಲ್ಲಿ ತೊಗೊಂಡಿದ್ದು ಏನು ಕತೆ ಅಂತಂದರೆ, ಇದು ಸುದರ್ಶನಲ್ಲಿ ತೊಗೊಂಡಿದ್ದು ನಾನು ಉಟ್ಕೊಂಡಿರೋದು. ಆ್ಯಂಡ್ ಅದು ನನ್ನ ಎಂಗೇಜ್ಮೆಂಟ್ ಸಾರಿ. ದೀಪ್ತಿ ರಶ್ಮಿದು ಬಂದ್ಬಿಟ್ಟು ನನ್ನ ಮದುವೆದು ಮುಹೂರ್ತಮ್ದು ಡ್ರೆಸ್ ಅದು. ಆ್ಯಂಡ್ ದೀಪ್ತಿದು ಬಂದ್ಬಿಟ್ಟು ನಾನು ರೆಡ್ ಸ್ಯಾರಿ ತೊಗೊಂಡಲ್ಲ, ಅದೇ ಲೋಕಲ್ ಶಾಪಲ್ಲಿ ದೀಪ್ತಿ ತೊಗೊಂಡಿದ್ದು. ನಮ್ಮ ಮಮ್ಮಿ ಸೀರೆ ಯಾವುದು ಅಂತ ಕೇಳ್ತೀರಾ ಅಂತ ನಂಗೆ ಗೊತ್ತು, ನಾನು ಇದನ್ನು ಮುಂಚಿತವಾಗಿ ಹೇಳ್ಬಿಡ್ತೀನಿ. ನಮ್ಮ ಮಮ್ಮಿ ಸೀರೆ ಬಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ ಒಬ್ಬರು ವೈಟ್ ಶರ್ಟ್ ಹಾಕೊಂಡು ನಮ್ಮ ಮಾವ, ಅವ್ರ ಮದುವೆಯಲ್ಲಿ ತೊಗೊಂಡಿದ್ದು. ಆಲ್ಮೋಸ್ಟ್ ಒಂದು 8 ಇಯರ್ಸ್ ಆಯಿತು ಅಂತ ಅನ್ಸುತ್ತೆ ಆ ಸೀರೆ ತೊಗೊಂಡು. ಅದು ನನಗೆ ಅಂತ ತೊಗೊಂಡಿದ್ದು. ನಮ್ಮ ಮಮ್ಮಿಯು ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ನಮ್ಮ ಮಮ್ಮಿ ನನಗಂತೂ ತುಂಬ ಇಷ್ಟ ಆಯ್ತು. ನಾನು ಅದನ್ನು ಎಷ್ಟು ಸತಿ ಹೇಳ್ದೆ ಅಂದರೆ ನನಗೆ ಗೊತ್ತಿಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾನೆ. ನಾನು ತಲೆ ತಿನ್ಬೇಡ, ಸುಮ್ಮನೆ ಇರು ಅಂತ ಹೇಳಿದ್ರು ನಮ್ಮ ಮಮ್ಮಿ ಲಾಸ್ಟಲ್ಲಿ. ಅಷ್ಟು ಚೆನ್ನಾಗಿದ್ರು ನಿಜವಾಗ್ಲೂ ನಮ್ಮ ಮಮ್ಮಿ ತುಂಬ ಚೆನ್ನಾಗಿದ್ರು ಆ ಸೀರೆಯಲ್ಲಿ. ನಂಗೆ ತುಂಬ ಇಷ್ಟ ಆಯಿತು. ನಾನು ಉಟ್ಕೊಂಡಿದ್ದಕ್ಕಿಂತ ನಮ್ಮ ಮಮ್ಮಿ ಉಟ್ಕೊಂಡಿದ್ದು ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನಮ್ಮ ದೊಡ್ಡಮ್ಮ ಸೀರೆ ಎಲ್ಲಿ ತೊಗೊಂಡಿದ್ದೆ ಅಂದರೆ ಅವರು ಸುದರ್ಶನಲ್ಲೇ ತೊಗೊಂಡೆ. ಸುದರ್ಶನಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್, ಒಂದು ಸತಿ ನೋಡಬೇಕು ನಿಧಾನಕ್ಕೆ ಎಲ್ಲ ಅವರು ರೇಂಜಿಂದನೂ ತೆಗೆಸ್ಬೇಕು. ಸ್ವಲ್ಪ ಹೈ ಎಂಡ್ ರೇಂಜಿಂದನೂ ನೋಡಿ, ಸ್ವಲ್ಪ ಮೀಡಿಯಮ್ ರೇಂಜಿಂದನೂ ನೋಡಿದ್ರು ತುಂಬ ಚೆನ್ನಾಗಿರೋದು ಸಿಗುತ್ತೆ. ನನ್ನ ರಿಸೆಪ್ಷನ್, ನಾನು ನಮ್ಮ ಅಣ್ಣ ಮದುವೆ ರಿಸೆಪ್ಷನ್ ಸೀರೆ ಉಟ್ಕೊಂಡಿದ್ದು ಎಲ್ಲಿ ತೊಗೊಂಡಿದ್ದು ಅಂದರೆ ಅದು ಸುದರ್ಶನಲ್ಲೇ ನಾನು ತೊಗೊಂಡಿದ್ದು. ಅದು ಅರೌಂಡ್ 12 ಅಂತ ಅನಿಸುತ್ತೆ, ಆಫರೆಲ್ಲ ಹೋಗಿ 12 ಅಂತ ಅನಿಸುತ್ತೆ ಶುಕಿ ನಾಮಕರಣಕ್ಕೆ. ಆ್ಯಂಡ್ ಬೆಳಗ್ಗೆ ಎಲ್ಲ ಇದು ಮುಹೂರ್ತಮ್ ದಿವಸನೇ ನಾನು ಮನೆಗೆ ಹೋಗಿದ ತಕ್ಷಣ ಒಂದು 1 ಅವರ್ ರೆಸ್ಟ್ ಮಾಡಿಬಿಟ್ಟು ನಾನು ದೀಪ್ತಿ ರಪ ರಪ ಅಂತ ಮೇಕಪ್ ಬೇರೆ ಇತ್ತು, ಹೊರಟ್ವಿ. ಆಮೇಲೆ ಇವರು ಎಷ್ಟು ಫ್ಲಾಲೆಸ್ ಆಗಿತ್ತು ಅಂದರೆ ಅವ್ರ ಸ್ಕಿನ್ನು ಸ್ವಲ್ಪ ಡೀಪರ್ ಸ್ಕಿನ್ ಟೋನ್ ಅವರು. ನಾನು ಸ್ಕಿನ್ ಏನು ನನಗೆ ಚೇಂಜ್ ಆಗಬಾರ್ದು, ನಂಗೆ ನ್ಯಾಚುರಲಾಗಿ ಕಾಣಿಸ್ಬೇಕು ಅಂತ ಹೇಳಿದ್ರು. ನಾನು ನ್ಯಾಚುರಲಾಗೆ ಮಾಡಿದೆ. ಆ್ಯಂಡ್ ಒಂದೇ ಒಂದು ನನಗೆ ಮನ್ಸಿಗೆ ಬೇಜಾರಾಗಿದ್ದು, ಅವ್ರು ಐಬ್ರೋ ಮಾಡಿಸಿರಲಿಲ್ಲ. ನನಗೇನು ಇಷ್ಟ ಇಲ್ಲ, ನಂಗೆ ನೋವಾಗುತ್ತೆ ಅಂತ ಹೇಳಿದ್ರು. ಪರವಾಗಿಲ್ಲ ಅಂದ್ಬಿಟ್ಟು ನಾನು ರೇಸರಲ್ಲಿ ಸ್ವಲ್ಪ ಶೇಪ್ ಕೊಟ್ಬಿಟ್ಟು ಆ್ಯಂಡ್ ಫೈನಲಿ ಮೇಕಪ್ ಮುಗಿಸ್ಕೊಂಡು ಬಂದ್ವಿ. ಇನ್ನು ಮತ್ತೆ ಅವತ್ತು ಮೇಕಪ್ ಮುಗಿಸ್ಕೊಂಡು ಬಂದಿದ್ದಾದಮೇಲೆ 8th 9th ವೀಡಿಯೋನು ಕೂಡ ಆಲ್ಮೋಸ್ಟ್ ಇದು 3 ಡೇಸ್ ವೀಡಿಯೋ ಆಗಿರುತ್ತೆ. I am so sorry, ನನಗೆ ಕಂಪ್ಲೀಟ್ ವೀಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಇವತ್ತು 9th ಬಂದು ನಾನು ಒಂದು ಸ್ವಲ್ಪ ಆರಾಮ್ ಫೀಲಿಂಗ್, 9th ಅಲ್ಲ 10th ಇದು ಸಂಡೇ, ನಾನು ಸ್ವಲ್ಪ ರಿಲ್ಯಾಕ್ಸ್ಡಾಗಿ ಫೀಲ್ ಮಾಡ್ತಿದ್ದೆ. ನಂಗೆ ಆರಾಮಾಗಿ ಅನ್ನಿಸ್ತಿತ್ತು. ಹೊಟ್ಟೆ ನೋವು ಕೂಡ ತುಂಬ ಕಡಿಮೆ ಆಗಿತ್ತು ಆ್ಯಂಡ್ ನೆಗಡಿ ಕೂಡ ಕಡಿಮೆ ಆಗಿತ್ತು. ನಮ್ಮ ದೊಡ್ಡಮ್ಮ ಬಂದ್ಬಿಟ್ಟು ಅಡುಗೆ ಮಾಡಿವ್ರಂತೆ, ಬನ್ನಿರಿ ಹಾಗೆ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ ಹೇಳ್ಬಿಟ್ಟು ಬಿರಿಯಾನಿ, ಕಬಾಬು, ಮಟನ್ ಸಾರು ಮತ್ತು ದೀಪ್ತಿ ಪೆಪ್ಪರ್ ಚಿಕನ್ ಮಾಡಿದ್ಲು. ಬಿರಿಯಾನಿ, ಕಬಾಬು ಮತ್ತು ಸಾಂಬಾರನ್ನ ನಾನು ಮಾಡಿದ್ದೆ. ಎಷ್ಟು ಕೆಜಿಗೆ ತುಂಬ ಜಾಸ್ತಿ ಮಾಡಿದ್ವಿ, ಅದು ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಹರಿಬರಿಯಲ್ಲಿ ಫಾಸ್ಟಾಗಿ ಮಾಡಬೇಕು, ಬೇಗ ಕೆಲಸ ಮುಗಿಸ್ಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿತ್ತು. ನಾನು ದೀಪ್ತಿ ಬಂದಮೇಲೆ ದೀಪ್ತಿ ಪೆಪ್ಪರ್ ಚಿಕನ್ಗೆಲ್ಲ ರೆಡಿ ಮಾಡ್ಕೋತಿದ್ಲು, ನಾನು ಮಟನ್ ಸಾರಿಗೆಲ್ಲ ರೆಡಿ ಮಾಡಿಕೊಂಡು.
ಇಡ್ತಿದ್ದೆ. ಆ್ಯಂಡ್ ಫೈನಲಿ ಎಲ್ಲ ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೇಳಿದ್ರಲ್ಲಿ ಯಾರು ಮಾಡಿದ್ದು, ಭಟ್ರು ಯಾರು, ಭಟ್ರು ಯಾರು ಅಂತ ಕೇಳಿ, ಭಟ್ರು ಯಾರು ಅಲ್ಲ ಇವರೇ ರಮಾವತಿ ಮಕ್ಕಳು ಚೆನ್ನಾಗಿ ಮಾಡಿದರು ಅಂತ ಹೇಳ್ತಿದ್ರು. ಆ್ಯಂಡ್ ನನಗೂ ಖುಷಿ ಆಗುತ್ತೆ ಯಾರಾದರೂ ನಾವು ಅಡುಗೆ ಮಾಡಿದಾಗ ಚೆನ್ನಾಗಿ ಮಾಡಿದರು ಚೆನ್ನಾಗಿ ಮಾಡಿದರು ಅಂತ ಹೇಳಬೇಕು. ಅಫ್ಕೋರ್ಸ್ ಹೇಳಲೇಬೇಕು. ಯಾರೇ ಮನೆಯಲ್ಲೂ ಅಷ್ಟೇನೆ ಹೆಂಡತಿ ಆದವಳು ಅಡುಗೆ ಮಾಡಿದಾಗ ಚೆನ್ನಾಗಿತ್ತಮ್ಮ ಚೆನ್ನಾಗಿ ಮಾಡಿದ್ದೆ ಅಂತಂದರೆ ಆ ಲೆವೆಲೇ ಬೇರೆ, ಆ ಫೀಲೇ ಬೇರೆ, ಏನೋ ಒಂಥರ ತುಂಬ ಖುಷಿ ಆಗುತ್ತೆ. ಇವಾಗ ಹೇಮಂತ್ ಅವರು ಅಷ್ಟೇ, ಅವರು ಬೇಗ ಹೊಗಳೋದೇ ಇಲ್ಲ, ಸೈಲೆಂಟಾಗೇ ಇರ್ತಾರೆ. ನನ್ಗೆ ಹಂಗೆ ಹೊಗಳ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಹ್ಞೂ ಚೆನ್ನಾಗಿ ಮಾಡಿದ್ದೆ ಅಂತೇಳಿದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಅದು ಅವರು ಹೊಗಳದೇ ಇರೋರು ಹೊಗಳ್ದಾಗ ಅಂದರೆ ಅವ್ರು ಏನೂ ಹೇಳೋದೇ ಇಲ್ಲ. ಹೇಮಂತ್ ಅವರು ಸೈಲೆಂಟಾಗಿ ಉಪ್ಪಿಲ್ಲ ಅಂದರೂ ಕೂಡ ತಿಂದ್ಬಿಡ್ತಾರೆ ಆ ಥರ ಅವರು. ಬಟ್ ಆದರೆ ಅವರು ನೋವು ಮಾಡೋಕ್ಕೆ ಇಷ್ಟಪಡಲ್ಲ. ನೋವು ಅಂತ ಅಂತ ಅವ್ರು ಅಂದ್ಕೊಂಡ್ರೆ ನಾನು ಎಷ್ಟು ಸತಿ ಹೇಳ್ತೀನಿ, ಹಂಗೆಲ್ಲ ಅಂದ್ಕೊಂಬೇಡ, ನಿಂಗೆ ಏನು ಅನ್ಸೈತೋ ಅದನ್ನು ಹೇಳು, ನನಗೂ ಆವಾಗಲೇ ಗೊತ್ತಾಗೋದು ಅಂತ ಹೇಳ್ಬಿಟ್ಟು. ಬಟ್ ಆದರೆ ಅವ್ರು ಯಾವಾಗಲೂ ಅಪರೂಪಕ್ಕೆ ಹಂಗೆ ಹೇಳ್ದಾಗ ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಗುತ್ತೆ, ಅದಂತೂ ನಿಜ. ಆ್ಯಂಡ್ ನೋಡ್ಬೋದು ನೀವು ನಾನು ಎಷ್ಟು ಹರಿಬರಿಯಲ್ಲಿದ್ದೀನಿ, ಅದು ಇದು ಬೇಗ ಬೇಗ ಮಾಡಬೇಕು, ಅದೆತ್ಕೋ ಇದೆತ್ಕೋ ಇದೆತ್ಕೋ ಅದೆತ್ಕೋ, ಆಚೆ ಕಡೆ ಬಿರಿಯಾನಿ ಮಾಡೋಣ ಅಂತ ಎಲ್ಲ ತೊಗೊಂಡು ಹೋಗ್ತಿದ್ದೆ. ಎಲ್ಲ ಒಂದೊಂದೇ ಸೆಟ್ ಮಾಡಿಬಿಟ್ಟು ಅಷ್ಟೇ ನನ್ನ ಕೈಯಲ್ಲಿ ವೀಡಿಯೋ ಮಾಡೋಕ್ಕಾಗಿದ್ದು. ನನ್ಗೆ ಹೇಳಿದ್ನಲ್ಲ, ಹರಿಬರಿಯಲ್ಲಿ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಾಗಿದ್ದಿದ್ದ ಕಾರಣ ಶುಕಿನ ಮೇಂಟೈನ್ ಮಾಡ್ಕೊಂಡು ಶುಕಿ ಮಮ್ಮ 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 ಅಂತ ಬರ್ತಾನೆ ಇರ್ತಾಳೆ. ಅದಂತೂ ಎಂಡೇ ಇರಲ್ಲ ಅವಳು, ಅಷ್ಟು ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ಅದು ಸ್ಕೂಲ್ಗೆ ಹೋದರೆ ಅದು ಏನು ಮಾಡ್ತಾಳೋ ಅದು ಏನು ಕತೆನೋ ನನಗಂತೂ ಗೊತ್ತಿಲ್ಲ ನನಗೆ ಅದು ಏನು ಮಾಡೋದಂತ. ಅವಳು ಸ್ವಲ್ಪ ಸ್ವಲ್ಪ ಹೊತ್ತಕ್ಕೂ ಮಮ್ಮನ ನೋಡಬೇಕು ಅಂತ ಹೇಳ್ತಾ ಇರ್ತಾಳೆ, ಮಮ್ಮ ಹತ್ರ ಇರಬೇಕು, ನನ್ನ ಹತ್ರ ಬಂದು ಹಿಂಗೆ ಕೆನ್ನೆನೆಲ್ಲ ಹಿಂಗೆ ಮಾಡಿ ಮುತ್ತಿಟ್ಟು ಈ ಥರ ಎಲ್ಲ ಮಾಡ್ತಾಳೆ. ಸ್ಕೂಲ್ಗೆ ಹೋದರೆ ಪಾಪ ಏನು ಮಾಡ್ತಾಳೋ, ನಾನು ಅಳಬೇಕೇನೋ. ಅದು ಬಿಟ್ಟರೆ ಹಾಲು ಬಾಟ್ಲಿ ಇಲ್ಲದೆ ಅವಳು ಇರೋದೇ ಇಲ್ಲ. ಒಂದು ಒಂದು ಸ್ವಲ್ಪ ಸ್ವಲ್ಪ ಕುಡಿತಾನೆ ಇರಬೇಕು ಅವಳಿಗೆ ಹಾಲು. ಅದು ಏನು ಮಾಡ್ತಾಳೋ ನೋಡೋಣ. ಆ್ಯಂಡ್ ಫೈನಲಿ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ಒಂದಷ್ಟು ಎಂಟರ್ಟೈನ್ಮೆಂಟ್ ಇಲ್ಲದೆ ಹಿಂಗೆ ಎಂಡ್ ಮಾಡೋಕ್ಕಾಗುತ್ತೆ. ಆ್ಯಂಡ್ ನಾವು ಡಮ್ ಶರತ್ಸ್ ಅಂತ ಅನ್ಸುತ್ತೆ ಇದನ್ನು ಅನ್ನೋದು, ನನಗೆ ಗೊತ್ತಿಲ್ಲ. ಯಾವುದಾದ್ರೂ ಮೂವಿ ನೇಮ್ನ ಗೆಸ್ ಮಾಡಬೇಕಾಗುತ್ತೆ. ನಾವು ಆ್ಯಕ್ಷನ್ ಮೂಲಕ ಹೇಳಿದ್ರೆ ಅವರು ಮೂವಿ ನೇಮ್ನ ಗೆಸ್ ಮಾಡಬೇಕು, ಇದನ್ನ ಏನಂತ ಹೇಳ್ತಾರೆ, ಸೊ ಸಾರಿ ನಂಗೆ ಗೊತ್ತಿಲ್ಲ. ನಮ್ಮ ಮಮ್ಮಿ ಕೈಯಲ್ಲಿ ಮಾಡಿಸ್ತಾಯಿದ್ರು. ನಮ್ಮ ಮಮ್ಮಿ ಫುಲ್ ಜೋಶಲ್ಲಿದ್ದರು. ನಮ್ಮ ಮಮ್ಮಿ ಬರ್ದಿ ಎಲ್ಲ ತೋರಿಸ್ತಾ ಇದ್ದಾರೆ ಆ್ಯಂಡ್ ಹೇಳ್ತಾ ಇದ್ದಾರೆ, ಬಾಯಲ್ಲಿ ಹೇಳ್ತಾ ಇದ್ದಾರೆ. ಮೋಸ, ನಮ್ಮ ಮಮ್ಮಿ ಎಷ್ಟು ಮೋಸ ಮಾಡ್ತಾಯಿದ್ರು, ಮೋಸ ಮಾಡ್ತಾಯಿದ್ಯಾ ಮೋಸ ಮಾಡ್ತಾಯಿದ್ಯಾ ಅಂತ ಹೇಳಿದ್ರು ಕೂಡ ನಮ್ಮ ಮಮ್ಮಿ ನೋಡ್ರಿ ನೋಡ್ರಿ ಹೆಂಗೆ ಬೈಕೊಂಡು ಅವ್ರು ಹೇಳ್ರಿ ಹೇಳ್ರಿ ಹಂಗೆ ಹೇಳ್ರಿ ಹಿಂಗೆ ಹೇಳ್ರಿ, ನಿಮ್ಗೆ ಇನ್ನು ಹೆಂಗೆ ಹೇಳ್ಬೇಕು ಎಷ್ಟು ಕಿರ್ಚಾಡ್ತಾಯಿದ್ರು. ನಾವಂತೂ ನಗ್ದು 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 ನನಗಂತೂ ಸಾಕಾಗಿ ಹೋಗ್ಬಿಡ್ತು. ನನಗೆ ಬಿದ್ದು ಬಿದ್ದು ಎಲ್ಲ ನಕ್ಕಿದ್ದೀವಿ ನಾವಂತೂ. ಎಷ್ಟು ಕಿರ್ಚಾಡಿದ್ವಿ ಅಂದರೆ ಪಾಪ ನಮ್ಮ ಚಿನ್ನಿಗೆ ಬೇರೆ ಜಿಜ್ಜಿ ಬರ್ತಾ ಇತ್ತು. ಅವಳಂತೂ ಮಮ್ಮ ಲಾಲ ಬೇಕು, ನಾನು ಹಾಲು ಬಾಟ್ಲು ಬೇರೆ ಎತ್ಕೊಂಬಂದಿಲ್ಲ, ನನಗೆ ನಗು ಬರ್ತಾ ಇದೆ, ಈ ಊರು ನೋಡಿದ್ರೆ ಹಿಂಗಾಡ್ತಾವ್ರೆ, ಚುಕ್ಕಿ ನೋಡಿದ್ರೆ ಮಮ್ಮ ಜಿಜ್ಜಿ ಮಾಡೋಣ ಅಂತ ಹೇಳ್ತಾವಳೆ. ಅಯ್ಯೋ ನಂಗಂತೂ ಇವಾಗ್ಲೂ ವಾಯ್ಸ್ ಓವರ್ ಕೊಡ್ತಿದ್ರು ಅಷ್ಟು ನಗು ಬರ್ತಾಯಿದೆ. ನಮ್ಮ ಮಮ್ಮಿ ಮಾಡ್ತಾಯಿದ್ದಿದ್ದು ಆ್ಯಕ್ಷನ್ಸ್ ಅಂತೂ ಅಷ್ಟು ಫನ್ನಿಯಾಗಿ ಮಾಡ್ತಾಯಿದ್ರು. ಬಟ್ ಅಂದರೆ ಅವ್ರು ಒಂದೇ ಒಂದಕ್ಕೂ ಉತ್ತರ ಕೊಟ್ಟಿಲ್ಲ. ಫೈನಲಿ ವಿನ್ ಆಗಿದ್ದು ನಾವೇನೇ. ಆ್ಯಂಡ್ ನೆಕ್ಸ್ಟ್ ಗೇಮ್ ಬಂದು ಅಂತಾಕ್ಷರಿ ಆಡೋಣ ಅಂತ ಹೇಳ್ಬಿಟ್ಟು ಅಂತಾಕ್ಷರಿ ಆಡೋಣ ಅಂತೇಳಿ ಹಾಡೋಕ್ಕೆ ರೆಡಿ ಆಗ್ತಾಯಿದ್ದೀವಿ. ಎಲ್ಲರೂ ಕಸಿನ್ಸೇನೇ. ಇಲ್ಲಿ ನಮ್ಮ ದೊಡ್ಡಮ್ಮ ಅಂದರೆ ನಾನು ಇವಾಗ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಒಟ್ಟಲ್ಲಿ ಎಲ್ಲರೂ ಕಸಿನ್ಸೇನೆ, ಓಕೆನಾ. ನಮ್ಮ ಮಮ್ಮಿಯವ್ರಿಗೆ ದೊಡ್ಡಪ್ಪ ಮಕ್ಕಳು, ದೊಡ್ಡಪ್ಪ ಅಲ್ಲ ಮಾವನ ಮಕ್ಕಳು, ಓಕೆನಾ. ಆ್ಯಂಡ್ ನಮ್ಮ ಮಮ್ಮಿ ಅಂತೂ ಫುಲ್ ಜೋಶಲ್ಲಿ ಆ ಆಡ ಈ ಆಡ ಬಾರೆ ನನಗೆ ಗೊತ್ತು ಬಾರೆ ನಾನು ಹೇಳ್ತೀನಿ ಇವಾಗ ಅಂತೇಳ್ಬಿಟ್ಟು ಟೀಮ್ ಮಾಡ್ಕೊಂಡು ಹೋಗ್ತಾರೆ. ಬಟ್ ಆದರೆ ಏನೂ ಹೇಳಲ್ಲ, ಸೋತೋಗ್ತಾರೆ. ಬಟ್ ಆದರೆ ನಮ್ಮ ಮಮ್ಮಿ ತುಂಬ ಸ್ಮಾರ್ಟ್, ಹಳೇ ಪಿಕ್ಚರ್ಗಳೆಲ್ಲನೂ ಚೆನ್ನಾಗಿ ನೆನ್ಪಿಟ್ಕೋತಾರೆ. ಪಿಕ್ಚರ್ಗಳು ಇವಾಗ ಹೊಸ ಪಿಕ್ಚರ್ ಬಂದಿರಲಿ ನಮ್ಮ ಮಮ್ಮಿಗೆ ಗೊತ್ತಿರುತ್ತೆ. ಆ ಥರ ತುಂಬ ಚೆನ್ನಾಗಿತ್ತು ಫನ್ನು.
ಕಣ್ಣೀರ ಕಂಡಾಗ ನೀ
ಅಷ್ಟೇ.
ಯಾ ಯಾ
ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಣ್ಣವಳು, ರಾಮನಳ್ಳಿ ತೋಟದಲ್ಲಿ ಗಮ್ಮನೆಂದು ಅರಳಿದಳು.
ಲೂನಾ ಲಾ ಲಾ ಒಂದನೇ ಒಂದನೇ ನಾನ ಗೆಲ್ಲಲಾರೆ
ತಿಳಿದು ತಿಳಿದು ಛಲವೇ ತಕೆ.
ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಹೆಣ್ಣಿಂದ ಸೋಲೋಕೆ ಆಸೆ ನಿಮಗೆ.
ಇಷ್ಟ ಆಗಿದ್ದು ಆಲ್ಮೋಸ್ಟ್ 3 ಡೇಸ್ ವ್ಲಾಗ್. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.